ಕೇಂದ್ರ ಮಾದರಿ ಪರೀಕ್ಷಾ ಪಠ್ಯ ಮಾದರಿ ಪರೀಕ್ಷಾ ಪದ್ಧತಿಯನ್ನೇ ಜಾರಿಗೆ ನಾವು ತರ್ತಾ ಇದ್ದೇವೆ. ಅದೇ ರೀತಿಯಾಗಿ ರಾಜ್ಯದ ಎಲ್ಲ ಸರ್ಕಾರಿ ಅನುದಾನಿತ ಅನುದಾನರಹಿತ ಶಾಲೆಗಳಲ್ಲಿ ಇದನ್ನ ಅಡಾಪ್ಟ್ ಮಾಡ್ತೀವಿ ಮತ್ತು ಈ ವರ್ಷದಿಂದನೇ ಅದನ್ನ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ನಮ್ಮ ಮನವಿಗೆ ಪುರಸ್ಕಾರ ಕೊಟ್ಟಿದ್ದಾರೆ. ಈ ಒಂದು ಮನವಿಗೆ ಪುರಸ್ಕಾರ ಕೊಟ್ಟಂತ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಸಾಹೇಬ್ ಇರ್ಬೋದು, ವಿಶೇಷವಾಗಿ ಸನ್ಮಾನ್ಯ ಶಿಕ್ಷಣ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪ ಸಾಹೇಬರಿಗೆ ಮತ್ತು ವಿಶೇಷವಾಗಿ ಇದರ ಬಗ್ಗೆ ಹೆಚ್ಚು ಕಾಳಜಿಯನ್ನು ನಮ್ಮ ಮನವಿಯನ್ನ ಪುರಸ್ಕರಿಸಿ ಸರ್ಕಾರಕ್ಕೆ ಒತ್ತಾಸೆ ಮಾಡಿದಂತ ನಮ್ಮ ಇಲಾಖೆಯ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ರಶ್ಮಿ ಮಹೇಶ್ ಮೇಡಮ್ ಅವರು ಇರ್ಬೋದು, ಎಲ್ಲ ಮೂರು ವಿಭಾಗದ ಆಯುಕ್ತರು ಇರ್ಬೋದು, ಎಲ್ಲ ನಿರ್ದೇಶಕರುಗಳು ಇರ್ಬೋದು, ಎಲ್ಲ ಗೌರವಾನ್ವಿತ ಹಿರಿಯ ಅಧಿಕಾರಿಗಳಿಗೆ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ನಾವು ಧನ್ಯವಾದವನ್ನ ಹೇಳ್ತೇವೆ. ಅದರ ಜೊತೆಗೆ ಈ ಒಂದು ಪರೀಕ್ಷಾ ಪದ್ಧತಿಯ ಮಾದರಿಯನ್ನ ನಾವು ಸ್ವಾಗತವನ್ನ ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಇದು ಬರೀ SSL ಅನುದಾನಿತ ಇಲ್ಲದೆ ಇರೋರು ಖಾಸಗಿ ಶಾಲೆಗಳು ಈಗ CBSE ಇದೆ, ಸ್ಟೇಟ್ ಸಿಲೆಬಸ್
ಹೌದು, ಎಲ್ಲದಕ್ಕೂ ಎಲ್ಲ ಎಲ್ಲ ಇದೆ ಸರ್. ಅವ್ರು ಮಾಡೋದು ಕೆಲವರು ಮಾಡ್ತಾ ಇದ್ರು CBSE ICSE ಅನ್ನ ನಮ್ಮ ಸರ್ಕಾರ.
ಅಲ್ಲ, ಅದರದ್ದಿರಲಿ, ಅದರದ್ದು ಕೆಲವರಲ್ಲಿ ಸ್ಟೇಟು ಇರುತ್ತೆ, ಇದು ಇರುತ್ತೆ, ಎರಡು ಇಟ್ಕೊಳ್ಳಿ.
ಹಾ, ಇಲ್ಲ ಸರ್, ಈ ವರ್ಷದಿಂದ CBSE ಮತ್ತು ICS ಅಂದ್ರೆ CBSE ಮಾದರಿಯಲ್ಲಿ ಕೇಂದ್ರ ಪಠ್ಯ ಪರೀಕ್ಷಾ ಮಾದರಿಯಲ್ಲಿ ಈ ವರ್ಷದಿಂದ ಪ್ರತಿಯೊಬ್ಬರು ಮಾಡಬೇಕು ಅಂತ ಈಗಾಗಲೇ ಇಲಾಖೆ.
ಯಾಕಂದ್ರೆ ಇದು ಈ ಬರೋ ಎಕ್ಸಾಮ್ಗೆ ಅಪ್ಲೈ ಆಗುತ್ತಲ್ಲ.
ಎಸ್ ಸರ್, ಎಸ್ ಸರ್, ಹೌದೌದು, ಈ ಎಕ್ಸಾಮ್ ಇಂದನೇ ತಯಾರಿ ಆಗಿದೆ ಸರ್.
ಮಿನಿಮಮ್ ಮಾರ್ಕ್ಸ್ ಎಷ್ಟು?
ಸರ್ ಮಿನಿಮಮ್ ಅಂದ್ರೆ ಈಗ 100ಗೆ ಮಿನಿಮಮ್ 33 sir.
ಇಲ್ಲ, 70 ಅಲ್ಲ, 70 20 ಅದಿರಲಿ, 70 20 ಅಲ್ಲ ಹೇಳೋದು.
Okay okay sir. ಹಾ, 33 ಸರ್, 33%.
ಅವನು ಕ್ಯಾಂಡಿಡೇಟ್ ಅವನು ಅದು 33 ಆವರೇಜ್ ನೀವು ಹೇಳಿದ್ರೆ, ಈಗ ಸಪೋಸ್ ಒಂದರಲ್ಲಿ 28 ಬಂತು ಅಥವಾ 30 ಬಂತು, ಆವಾಗ ಅವನು ಪಾಸ ಫೇಲ್?
ಹೌದು. ಹಾಂ ಸರ್. ಸರ್ ಆವರೇಜ್ ತಗೊಂಡಾಗ 33% ಅವ್ರು ಬರ್ಬೇಕು ಸರ್. ಒಂದು ಅಲ್ಲಿ 219 ಇತ್ತು ಸರ್ ನಮ್ದು, ಈಗ 206 ಬಂದ್ರೆ ಒಟ್ಟು ಎಲ್ಲ ವಿಷಯಗಳಲ್ಲಿ 206 ಬಂದ್ರೆ ಉತ್ತೀರ್ಣರಾಗ್ತಾರೆ ಸರ್.
ಹಾ, ಅದು ಅಂದ್ರೆ 25 ಬಂದಿದ್ರು ಒಂದರಲ್ಲಿ ಪರವಾಗಿಲ್ಲ.
ಇಲ್ಲ, 30 ಮಿನಿಮಮ್, 30.
ಹಾ, ಅದನ್ನೇ ಕೇಳ್ತಾ ಇರೋದು ನಾನು
ಕನಿಷ್ಠ.
ಕನಿಷ್ಠ 30 ತೆಗಿಲೇಬೇಕು ಸರ್. ಅಂದ್ರೆ ಆಂತರಿಕ ಮತ್ತು ಬಾಹ್ಯ ಎರಡು ಸೇರಿ 30 ಅಂಕಗಳು ಬರ್ಬೇಕು ಸರ್.
ಸರ್. 30 ಮಿನಿಮಮ್ ನೀವು ಹೇಳೋದು, ಆವರೇಜ್ 33.
ಹೌದೌದು, 33 ಸರ್.
ಹಾ, ಅದನ್ನ ಕೇಳ್ತಾ ಇರೋದು.
ಹಾ, yes sir, yes sir, yes.
ಯಾಕಂದ್ರೆ ಈಗ 29 ಬಂದಿರುತ್ತೆ, ಅವ್ರು ಫೇಲ್.
ಇಲ್ಲ ಸರ್.